ಎಲ್ಲರಿಗೂ ನಮಸ್ತೆ. ತುಂಬ ದಿನದ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಒಂದು ತಿಂಗಳಿಂದ ಮೀನು ಸಾರೇನು ಮಾಡೇ ಇಲ್ಲ ಮನೆಯಲ್ಲಿ ನಾವು, ಆರಾಮಿಲ್ಲದೆ. ಇವತ್ತೊಂದು ಮೀನು ಸಾರು ಮಾಡುವ ಗಮ್ಮತ್ತಾಗಿ ಅಂತೇಳಿ ಬೂತಾಯಿ ಮತ್ತು ಬೈಗಿ ಅಂತೇವೆ ನಾವು ಕುಂದಾಪುರ ಕನ್ನಡದಲ್ಲಿ. ಒಂದು ಕಪ್ಪು ಮಾಂಜಿ ಮೀನು ಬಂದಿದೆ ಇವತ್ತು, ತಗೊಂಡು ಒಂದು ಮೀನು ಸಾರು ಮೀನು ಫ್ರೈ ಮಾಡುವ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನು ಒಂದು 10ರಿಂದ 15 ಬ್ಯಾಡಗಿ ಮೆಣಸನ್ನು ಹುರಿದು ಬಿಟ್ಟು ಸ್ವಲ್ಪ ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಂಡ್ರೆ ಚೆನ್ನಾಗಾಗ್ತದೆ ಬೂತಾಯಿ ಮೀನಿಗೆ. ಕಾಲು ಚಮಚ ಮೆಂತ್ಯ, ಕಾಲು ಚಮಚ ಓಂಕಾಳು, ಒಂದೆರಡು ಚಮಚ ಆಗುವಷ್ಟು ಕೊತ್ತಂಬರಿ, ಒಂದು ಚಮಚ ಆಗುವಷ್ಟು ಕಾಳುಮೆಣಸನ್ನು ಹುರಿದು ರೆಡಿ ಮಾಡ್ಕೊಂಡಿದ್ದೇನೆ. ಒಂದು ಅರ್ಧ ಚಮಚ ಜೀರಿಗೆ ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳುವ. ನೋಡಿ, ಹುರಿದಿಟ್ಕೊಂಡಂಥ ಮೆಣಸನ್ನು ಬಿಸಿ ನೀರಿನಲ್ಲಿ ಸುಮಾರು ಹೊತ್ತು ನೆನೆಸಿಟ್ಕೊಂಡ್ರೆ ಮಸಾಲೆ ತುಂಬ ಚೆನ್ನಾಗಿ ಬರ್ತದೆ. ಹುಣಸೆ ಹುಳಿಯನ್ನು ನೆನೆಸಿಟ್ಬಿಟ್ಟು ಅದಕ್ಕೆ ಒಂದು ಚಮಚ ಉಪ್ಪನ್ನು ಹಾಕಿಬಿಟ್ಟು ನೆನೆಸಿಡ್ಬೇಕು. ನೋಡಿ, ಮೀನು ಫ್ರೆಶ್ ಆಗಿದೆ, ಹಾಗಾಗಿ ತಗೊಂಡಿದ್ದೇನೆ. ಚಂದ ಎಷ್ಟು ಕಾಣಿಸ್ತಾ ಇದೆ ನೋಡಿ, ಕಪ್ಪು ಮಾಂಜಿ, ಭಾರಿ ಸ್ಮೂತಾಗಿರುವಂಥ ಮೀನಿದು. ಬೂತಾಯಿ ಕೂಡ ಫ್ರೆಶ್ ಆಗಿದೆ. ಒಂದು ಗಮ್ಮತ್ತಾಗಿ ಒಂದು ಸಾರು ಮಾಡುವ ಅಂತ ಇವತ್ತು ತಗೊಂಡಿದ್ದೇನೆ. ಮಾಂಜಿ ಮೀನು ಭಯಂಕರ ಒಳ್ಳೆ ಚೆಂದ ಇದೆ, ಅದಕ್ಕೋಸ್ಕರ ತಗೊಂಡೆ ನಾನು. ಬೂತಾಯಿ ಸಾರು ಮಾಡಲಿಕ್ಕೆ ನಾನು ಮಸಾಲೆಗಳೊಂದಿಗೆ ಒಂದು ಟೊಮೆಟೊ, ಒಂದು ಈರುಳ್ಳಿಯನ್ನು ಸ್ವಲ್ಪ ಹಾಗೇ ಫ್ರೈ ಮಾಡ್ಕೊಳ್ತಿದ್ದೇನೆ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಹಾಕೋದಿಲ್ಲ ನಾನು. ಹಾಗೆಯೇ ಸ್ವಲ್ಪ ಹುರಿದುಬಿಟ್ಟು ಬಾಡಿಸ್ಬಿಟ್ಟು ಬಿಸಿ ಬೆಂಕಿಯಲ್ಲಿ ನೋಡಿ ಬಾಡಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಯಾವುದೇ ಎಣ್ಣೆ ಹಾಕಲಿಲ್ಲ, ಯಾವಾಗಲೂ ಎಣ್ಣೆ ಹಾಕಿ ಮಾಡೋದು ಇರುವಂಥದ್ದೇ. ನಾನಿಲ್ಲಿ ಮೀನು ಸಾರು ಮಾಡಿದರೆ ಹೆಚ್ಚಾಗಿ ಯಾವುದೇ ರೀತಿ ಎಣ್ಣೆಗಳನ್ನು ಬಳಸೋದಿಲ್ಲ. ನೆನೆಸಿಟ್ಕೊಂಡಂಥ ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೇನೆ. ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಂಡದ್ದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಒಂದು ಚಿಕ್ಕ ಕಪ್ನಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ನಾನು ತೆಗೆದುಕೊಂಡು ಇದಕ್ಕೆ ಹಾಕ್ಕೊಳ್ತೇನೆ. ಅರ್ಧ ಚಮಚ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೇನೆ. ಎಲ್ಲ ಹುರಿದಿಟ್ಕೊಂಡಂಥ ಮಸಾಲೆಗಳನ್ನು ಇದಕ್ಕೆ ಹಾಕಿಬಿಟ್ಟು ರುಬ್ಕೊಳ್ಳುವ. ಜೀರಿಗೆ, ಮೆಂತೆ, ಓಂಕಾಳು, ಕಾಳು ಮೆಣಸು, ಕೊತ್ತಂಬರಿ ಎಲ್ಲವನ್ನು ಹಾಕಿಬಿಟ್ಟು ರುಬ್ಕೊಳ್ಳಿಕ್ಕೆ ರೆಡಿ ಮಾಡುವ. ಚಿಕ್ಕ ಚಿಕ್ಕದಾಗಿ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನು ತೆಗೆದುಕೊಳ್ಳೋಣ. ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ನಾನು ಒಂದು ಚಮಚ ಉಪ್ಪು ಹಾಕಿಬಿಟ್ಟು ನೆನೆಸಿಟ್ಕೊಂಡೆ. ಉಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಮೀನು ಸಾರು. ಮಣ್ಣಿನ ಪಾತ್ರೆಯಲ್ಲೆಲ್ಲ ಮಾಡುವಾಗ ಹುಣಸೆ ಹುಳಿಗೆ ಉಪ್ಪು ಹಾಕಿಬಿಟ್ಟು ನೆನೆಸಿಟ್ಕೊಂಡು ಮಾಡಿಕೊಂಡ್ರೆ ಸೂಪರಾಗಿರ್ತದೆ. ನೋಡಿ, ಮಸಾಲೆಗಳನ್ನ ರುಬ್ಬಿ ರೆಡಿ ಮಾಡಿಕೊಂಡು ಪಾತ್ರೆಗೆ ಹಾಕ್ಕೊಳ್ತಿದ್ದೇನೆ. ಗ್ಯಾಸ್ ಹಚ್ಬಿಟ್ಟು ಒಲೆ ಮೇಲೆ ಮಸಾಲೆನ ಮಿಕ್ಸ್ ಮಾಡಿ ರೆಡಿ ಮಾಡಿಕೊಂಡು ಉಪ್ಪು ಹಾಕಿ ಸೈಡ್ಗೆ ಇಟ್ಕೊಂಡಂಥ ಬೂತಾಯಿ ಮೀನನ್ನು ಮಸಾಲೆಗೆ ಹಾಕ್ಕೊಂಡಿದ್ದೇನೆ. ಒಂದು 2-3ರಿಂದ 3 ಹಸಿ ಕಾಯಿ ಮೆಣಸು, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಹಸಿಮೆಣಸನ್ನು ಸಿಗಳ್ಬಿಟ್ಟು ಒಂದು ಚಿಕ್ಕ ತುಂಡು ಶುಂಠಿನ ಕೂಡ ಚಿಕ್ಕದಾಗಿ ಹಚ್ಚಿಬಿಟ್ಟು, ಒಂದು ಈರುಳ್ಳಿ ಚಿಕ್ಕ ಸೈಜ್ ಈರುಳ್ಳಿನೂ ಕೂಡ ಚಿಕ್ಕದಾಗಿ ಹಚ್ಚಿಬಿಟ್ಟು ಈ ಮಸಾಲೆ ಜೊತೆಗೆ ಕುದೀಲಿಕ್ಕೆ ಹಾಕ್ಕೊಳ್ಳಿ. ಮೀನು ಕುದಿಯುವಾಗ ಚೆನ್ನಾಗಿ ಬೆಂದು ಮಿಕ್ಸಾಗಿ ಸೂಪರಾಗಿರ್ತದೆ ಸಾರು. ಹಾಗೆ ತೆಗೆದಿಟ್ಕೊಂಡಂಥ ಕಪ್ಪು ಮಾಂಜಿ ಮೀನನ್ನು ಫ್ರೈ ಮಾಡಲಿಕ್ಕೆ ಈಗ ನಾನು ಮಸಾಲೆ ಹಾಕಿ ರೆಡಿ ಮಾಡಿ ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು, ಭಾರಿ ಸ್ಮೂತಾಗಿರುವಂಥ ಮೆಣಸಿದು ಮೀನಿದು, ಸಾರಿ, ಸ್ಮೂತಾಗಿ ಬರ್ತದೆ. ಇದು ಗಟ್ಟಿಯಾಗೋದಿಲ್ಲ, ಭಾರಿ ಮೆತ್ತಗೆ ಇದನ್ನು ಹ್ಯಾಂಡಲ್ ಮಾಡಬೇಕು. ಒಂದು ಚಮಚ ಉಪ್ಪು ಹಾಕಿದ್ದೇನೆ, ಒಂದೊಂದು ಕಾಲು ಚಮಚ ಉಪ್ಪು ಹಾಕಿದ್ದೇನೆ ನೋಡಿ. MTR chilli ಪೌಡ್ರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಹುಣಸೆ ಹುಳಿ ನೀರು, ಅರಿಶಿನ ಪುಡಿ ಕಾಲು ಚಮಚ ಎಲ್ಲವನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಒಂದು ದೊಡ್ಡ ಚಮಚದಲ್ಲಿ ಒಂದು ದೊಡ್ಡ ಚಮಚ ಕಾರ್ನ್ ಫ್ಲೋರ್ ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೇನೆ. ಕೋಟಿಂಗ್ ಹೋಗೋದಿಲ್ಲ, ಹಾಗಾಗಿ ಕಾರ್ನ್ ಫ್ಲೋರನ್ನು ಹಾಕಿ ಮಿಕ್ಸ್ ಮಾಡ್ತೇನೆ ನಾನು. ಖಾಲಿ ಯಾವುದೇ ರವೆ ಹಾಕಿ ಫ್ರೈ ಮಾಡ್ತಾಯಿಲ್ಲ, ಹಾಗಾಗಿ ಕಾರ್ನ್ ಫ್ಲೋರ್ ಹಾಕಿ ತವಕ್ಕೆ ಅಂಟ್ಕೊಳ್ತದೆ ಅಂತ ಕಾರ್ನ್ ಫ್ಲೋರ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೇನೆ. ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕಲಸೋಣ. ಕಲಸ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ರೆ ಮೀನು ಫ್ರೈ ಚೆನ್ನಾಗಿ ಎಳ್ಕೊಳ್ತದೆ. ಉಪ್ಪು ಖಾರ ಎಲ್ಲನೂ ಕೂಡ ಚೆನ್ನಾಗಿ ಎಳ್ಕೊಂಡು ಚೆನ್ನಾಗಿ ಬರ್ತದೆ. ನೋಡಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ಇದನ್ನು ನಾವು ಊಟ ಮಾಡುವಾಗ ಫ್ರೈ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳುವ. ತವ ಗ್ಯಾಸ್ ಮೇಲೆ ತವ ಇಟ್ಟು ಒಂದು 3ರಿಂದ 4 ಚಮಚ ಎಣ್ಣೆ ಹಾಕಿಬಿಟ್ಟು ನಾನು ಫ್ರೈ ಮಾಡ್ಕೊಳ್ತೇನೆ. ಅದು ವಿಡಿಯೋ ಎಲ್ಲ ಮಿಸ್ ಆಗಿದೆ ನೋಡಿ. ಫ್ರೈ ಮಾಡಿದ ನಂತರ ಈ ಥರ ಕಾಣ್ತಾ ಇದೆ. ಬೂತಾಯಿ ಸಾರು ರೆಡಿಯಾಗಿದೆ. ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಎಲ್ಲರೂ. ನಮಸ್ಕಾರ.